ಜ್ಞಾನೋಕ್ತಿಗಳು 12ನೇ ಅಧ್ಯಾಯ 23ನೇ ವಚನ ಇವತ್ತು ನಾವು ಧ್ಯಾನ ಮಾಡೋಣ. ಜಾಣನು ತಿಳಿದಿದ್ದನ್ನು ಗುಪ್ತಪಡಿಸುವನು, ಮೂಢರ ಮನಸ್ಸು ಮೂರ್ಖತನವನ್ನು ಪ್ರಕಟಿಸುವುದು. ಜಾಣನು ಎಲ್ಲವುದನ್ನ ಗುಪ್ತವಾಗಿಡ್ತಾನ, ತನ್ನ ತಿಳಿದಿರುವಂತ ಜ್ಞಾನನು ಕೂಡ ಗುಪ್ತವಾಗಿಡ್ತಾನ. ಆದ್ರೆ ಮೂರ್ಖನು ಅವನ್ ಏನ್ ಮಾಡ್ತಾನಂದ್ರೆ ತನ್ನ ಮೂರ್ಖತನವನ್ನು ಪ್ರಕಟಿಸ್ತಾನ, ತೋರಿಸ್ತಾನ ಎಲ್ಲರಿಗೆ. ಯಾವ ಸಂದರ್ಭದಲ್ಲಿ ಮಾತಾಡಬೇಕು, ಯಾವ ಸಂದರ್ಭದಲ್ಲಿ ಮಾತಾಡಬಾರ್ದು ಅನ್ನೋ ವಿವೇಚನೆ ಇರುವವನೇ ಜ್ಞಾನವಂತನು. ನನ್ನ ದ್ವೇಷಿಸ್ತದಾರ, ನಾನು ಕರೆಕ್ಟ್ ಇದ್ರು ಕೂಡ ನನ್ನ ಮೇಲೆ ನಿಂದೆ ಆಗ್ತದಾರ, ನನ್ನ ಅವಮಾನ ಪಡಿಸ್ತದಾರ, ನಾನು ಇವಾಗ ನನ್ನ ಹತ್ರ ಏನ್ ಸತ್ಯ ಐತೆ ನಾನು ಅದನ್ನ ಪ್ರೂವ್ ಮಾಡ್ಕೋಬೇಕು, ನನ್ನ ಸತ್ಯ ನಾನು ತಿಳಿಸ್ಬೇಕು, ಅದು ಜ್ಞಾನ ಅಲ್ಲ. ಯಾವ ಸಂದರ್ಭದಲ್ಲಿ ನಾವು ಮಾತಾಡ್ಬೇಕು, ಯಾವ ಸಂದರ್ಭದಲ್ಲಿ ನಾವು ಮೌನವಾಗಿರ್ಬೇಕು ಅನ್ನೋದೇ ಜ್ಞಾನ. ಈಗ ಯೇಸು ಸ್ವಾಮಿ ಹತ್ರ ಸತ್ಯ ಐತೆ, ಯೇಸು ಸ್ವಾಮಿ ಅನಂತ ಜ್ಞಾನಿ. ಯೇಸು ಸ್ವಾಮಿ ನಿಂತು ಬೋಧಿಸ್ತಿದ್ರೆ ಈ ಫರಿಸೇರು, ಈ ಶಾಸ್ತ್ರಿಗಳು, ಈ ಸದ್ದುಕೈಯರು ಇವರೆಲ್ಲರೂ ಬಂದು ಏನ್ ಮಾಡ್ತಿರ್ತಾರ? ಯೇಸು ಸ್ವಾಮಿನ ಪ್ರಶ್ನೆ ಮಾಡ್ತಿರ್ತಾರ. ಧರ್ಮಶಾಸ್ತ್ರನ ಕೈಗಿಡ್ಕೊಂಡು ಯೇಸು ಸ್ವಾಮಿನಲ್ಲಿ ತಪ್ಪುಗಳು ಹುಡುಕ್ಬೇಕಂತ ಹೇಳಿ ಬರ್ತಾರ. ಆದ್ರೆ ಯೇಸು ಸ್ವಾಮಿ ಎಲ್ಲರಿಗೇನ್ ಉತ್ತರ ಕೊಡ್ಬೇಕು? ವಾಕ್ಯಾನುಸಾರವಾಗಿ ದೇವರು ಅನಂತ ಜ್ಞಾನಿ, ಆ ರೀತಿಯಾಗಿ ಉತ್ತರ ಕೊಟ್ಟಾನ. ಆದ್ರೆ ಪಿಲಾತು ಮುಂದೆ ನಿಂತಾಗ, ಪಿಲಾತು ಎಷ್ಟು ಪ್ರಶ್ನೆಗಳು ಕೇಳಿದಾಗ, ಎಲ್ಲರೂ ಎಷ್ಟು ಪ್ರಶ್ನೆಗಳು ಕೇಳಿದಾಗ ಯೇಸು ಸ್ವಾಮಿ ಏನ್ ಮಾಡ್ತಾನಲ್ಲಿ? ಮೌನವಾಗಿ ನಿಂತಾನ. ಮಾತಾಡಿದನ? ಏನಾದ್ರೂ ಉತ್ತರ ಕೊಟ್ಟನ? ಏನಾದ್ರೂ ವಾದಿಸನ? ಎದಕ್ ನನ್ನ ಮೇಲೆ ತಪ್ಪು ಹೊರಿಸ್ತಾ ಇದ್ರಿ, ನಾನು ಏನ್ ತಪ್ಪೈತೆ ಅಂತ ಹೇಳಿ ಏನಾದ್ರೂ ಅಲ್ಲಿ ವಾದದಲ್ಲಿ ವಾದ ವಿವಾದ ಇಟ್ಕೊಂಡನ? ಇಟ್ಕೊಂಡಿಲ್ಲ, ಮೌನವಾಗದನ. ಜ್ಞಾನವಂತನು ಎಲ್ಲಿ ಮಾತಾಡ್ಬೇಕು, ಯಾವ ಟೈಮ್ನಾಗ ಮಾತಾಡ್ಬೇಕು, ಎಲ್ಲಿ ಮೌನವಾಗಿರ್ಬೇಕು ಅನ್ನೋ ವಿವೇಚನೆ ಇರೋನೇ ಜ್ಞಾನವಂತನು, ಅವನೇ ಬುದ್ಧಿವಂತನು. ಅದನ್ನ ಕಲಿಬೇಕು ನಾವು. ನಮ್ಮ ಹತ್ರ ಸತ್ಯ ಐತೆ, ಬೇಕಂತಾನೆ ನನ್ನ ಮೇಲೆ ನಿಂದೆ ಹೊರಿಸ್ತಾರ, ಬೇಕಂತಾನೆ ನನ್ನ ಮೇಲೆ ಅಸೂಯೆ ಪಡ್ತದಾರ, ಆ ಸತ್ಯ ನಾನು ಇವಾಗ ಹೇಳ್ತೀನಿ, ಆ ಸತ್ಯ ನಾನು ಪ್ರೂವ್ ಮಾಡ್ಕೊಂತೀನಿ ಅನ್ನೋದು ಜ್ಞಾನ ಅಲ್ಲ. ಯಾವ ಸಂದರ್ಭದಲ್ಲಿ ನಾವು ಮಾತಾಡ್ಬೇಕು, ಯಾವ ಸಂದರ್ಭದಲ್ಲಿ ನಾವು ಮೌನವಾಗಿರ್ಬೇಕು ಅನ್ನೋ ತಿಳಿದಿರೋನೇ ಜ್ಞಾನವಂತನು. ಅದನ್ನೇ ಹೇಳ್ತಾನ, ಜಾಣನು ತಿಳಿದಿದ್ದನ್ನು ಗುಪ್ತಪಡಿಸುವನು. ಗುಪ್ತವಾಗಿರ್ತಾನ. ಆ ಸಂದರ್ಭದಲ್ಲಿ ಮಾತಾಡ್ಬೇಕು, ಆ ಸಂದರ್ಭದಲ್ಲಿ ಮಾತಾಡ್ಬಾರ್ದು ಅನ್ನೋ ತಿಳುವಳಿಕೆ ಜ್ಞಾನವಂತನಿಗೆ ಇರ್ತತೆ. ಮೋಶೆ ಬಗ್ಗೆ ಬೈಬಲ್ನಾಗ ಏನ್ ಬರ್ದಿದೆ ಅಂದ್ರೆ, ಮೋಶೆ ಐಗುಪ್ತ ದೇಶದಲ್ಲೇ ಸಕಲ ವಿದ್ಯೆ ಪ್ರವೀಣನು ಅಂತ ಹೇಳಿ ಬರೆದಿದೆ. ಜ್ಞಾನವಂತನು ಮೋಶೆ, ಸಕಲ ವಿಧವಾದ ಜ್ಞಾನವಂತನು. ಆದ್ರೆ ಮೋಶೆ ತನ್ನ ಅಕ್ಕ, ತನ್ನ ಒಂದು ಅಣ್ಣನು ಅಹರೋನು, ಮಿರಿಯಾಮು ಯಾವಾಗಾದ್ರೂ ಮೋಶೆ ಮೇಲೆ ತಿರುಗುಬಾಟು ಮಾಡ್ತಾರೋ, ವಿರುದ್ಧವಾಗಿ ನಿಂದಿರ್ತಾರೋ, ಮೋಶೆ ಏನು ಮಾತಾಡೋದಿಲ್ಲ. ಅವಾಗ ಮೌನವಾಗಿರ್ತಾನ. ಮಾತಾಡ್ಬೋದಲ್ಲ, ಜ್ಞಾನವಂತನಲ್ಲ ಮೋಶೆ. ಮತ್ತೆ ಜ್ಞಾನವಂತನಾದ ಮೇಲೆ ಮಾತಾಡ್ಬೇಕಲ್ಲ. ನೋಡ್ರಿ, ಮೋಶೆ ಬಗ್ಗೆ ಏನ್ ಬರ್ದಿದೆ ನೋಡ್ರಿ. ಆ ಅಪೊಸ್ತಲ ಕೃತ್ಯಗಳು 7ನೇ ಅಧ್ಯಾಯ 22ನೇ ವಚನ. ಮೋಶೆಯು ಐಗುಪ್ತ ದೇಶದವರ ಸರ್ವ ವಿದ್ಯೆಗಳಲ್ಲಿಯೂ ಉಪದೇಶ ಹೊಂದಿ ಮಾತುಗಳಲ್ಲಿಯೂ ಕಾರ್ಯಗಳಲ್ಲಿಯೂ ಸಮರ್ಥನಾಗಿದ್ದನು. ಮಾತುಗಳಲ್ಲಿ ಕಾರ್ಯಗಳಲ್ಲಿ ಕೂಡ ಸಮರ್ಥನಾಗಿದ್ದನಂತ. ಮತ್ತೆ ಏನನ್ನ ಮಾತಾಡೋಣ ಇಲ್ಲಿ? ಅವ್ರ ಅಕ್ಕ ಅವ್ರ ಅಣ್ಣ ಮೋಶೆಗೆ ವಿರುದ್ಧವಾಗಿ ನಿಂತಾಗ ಮೋಶೆ ಏನು ಮಾತಾಡಿಲ್ಲ, ಮೌನವಾಗದನ. ಆದ್ರೆ ಮೋಶೆ ಪಕ್ಷ ದೇವ್ರು ಮಾತಾಡೋದು. ಯಾವ ಸಂದರ್ಭದಲ್ಲಿ ಮಾತಾಡ್ಬೇಕು, ಯಾವ ಸಂದರ್ಭದಲ್ಲಿ ಮೌನವಾಗಿರ್ಬೇಕು ಅನ್ನೋ ತಿಳುವಳಿಕೆ ಇರೋನೇ ಜ್ಞಾನವಂತನು, ಅವನೇ ಬುದ್ಧಿವಂತನು. ಯಾಕಂದ್ರೆ ಮೋಶೆ ನನ್ನ ಮನೆಯಲ್ಲೆಲ್ಲ ಸಾತ್ವಿಕನು ಅಂತ ಕೂಡ ಬರೆದಿದ್ದಾನೆ ದೇವರು. ಸಾತ್ವಿಕನು, ಎಲ್ಲದನ್ನು ಸಹಿಸ್ಕೊಂಡು ಎಲ್ಲದನ್ನು ಓರ್ಸ್ಕೊಂಡು ನಡೆಯುವಂತ ಮನಸ್ಸು ಮೋಶೆಗೈತೆ. ಜ್ಞಾನವು ಇರಬೇಕು, ಆದ್ರೆ ಆ ಜ್ಞಾನ ಯಾವ ಸಂದರ್ಭದಲ್ಲಿ ನಾವು ಆ ಜ್ಞಾನ ಉಪಯೋಗಿಸ್ಕೋಬೇಕು, ಯಾವ ಸಂದರ್ಭದಲ್ಲಿ ನಾವು ಮೌನವಾಗಿರ್ಬೇಕು, ಅದನ್ನ ತಿಳ್ಕೊಂಡು ಹೆಜ್ಜೆ ಹಾಕೋನೆ ವಿವೇಕವಂತನು. ಜ್ಞಾನ ಇರಬೇಕು, ಆ ಜ್ಞಾನನ ಹೆಂಗ ನಾವು ಪ್ರದರ್ಶಿಸ್ಬೇಕು ಅನ್ನೋ ವಿವೇಚನೆ ಕೂಡ ಇರಬೇಕು. ಯಾವ ಟೈಮ್ನಲ್ಲಿ ನಾವು ಆ ಜ್ಞಾನ ಉಪಯೋಗಿಸ್ಬೇಕು ಅನ್ನೋ ಒಂದು ವಿವೇಚನೆ ಕೂಡ ಇರಬೇಕು. ಅವನೇ ಜ್ಞಾನವಂತನು. ಜ್ಞಾನ ಐತಂತ ಹೇಳಿ, ನನ್ನ ಹತ್ರ ಸತ್ಯ ಐತಂತ ಹೇಳಿ, ಯಾರ ಹತ್ರ ಅವ್ರ ಹತ್ರ ನಿಂತ್ಕೊಂಡು ನಾವು ಜ್ಞಾನ ಪ್ರದರ್ಶಿಸಿವಿ ಅಂದ್ರೆ, ಹಂದಿಗಳ ಮುಂದೆ ಮುತ್ತುಗಳು ಚೆಲ್ಲಿದ್ರೆ ಅವೇನ್ ಮಾಡ್ತಾವು? ತಿರುಗಿ ಮತ್ತೆ ನಮ್ಮನೆ ಜಿಗಿತಾವ. ಜ್ಞಾನ ಎಲ್ಲಿ ಸಿಕ್ಕರಲ್ಲಿ ಪ್ರದರ್ಶಿಸಬಾರ್ದು, ಜ್ಞಾನ ಎಲ್ಲಿ ಸಿಕ್ಕರಲ್ಲಿ ಹೇಳ್ಬಾರ್ದು. ಯಾವ ಸಂದರ್ಭದಲ್ಲಿ ಹೇಳ್ಬೇಕು, ಯಾವ ಸಂದರ್ಭದಲ್ಲಿ ನಾವು ಮೌನವಾಗಿರ್ಬೇಕು ಅದನ್ನ ತಿಳ್ಕೊಂಡು ನಡೆಯೋನೇ ಜ್ಞಾನವಂತನು. ಆಮೇನ್.